ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಗುರುತತ್ವದ ವಿಕಾಸ ಮತ್ತು ಆತ್ಮದ ವಿಕಾಸ ಒಂದೇನೆ. ಅರಿವು ಅಥವಾ ಗುರು, ಅರಿವು ಅಂತರಂಗದ ಗುರು ಆದ್ರೆ ಗುರು ಬಹಿರಂಗದ ಅರಿವಿನ ಸಾಧನ ಅಥವಾ ಬಹಿರಂಗದ ಅರಿವು. ಆದ್ರೆ ಅದು ಬೇರೆ ತರ ಹೇಳಿದ್ರು ಅಂತ ಅನ್ಸುತ್ತೆ. ಆದ್ರೆ ನಮ್ಮ ಕನ್ನಡದಲ್ಲಿ ಶರಣರು ಬರುವವರೆಗೆ ಅರಿವೇ ಗುರು ಅನ್ನುವಂತಹ ಮಾತು ಬಂದಿರಲಿಲ್ಲ. ಅದು ಶರಣರ ಪರಿಕಲ್ಪನೆ, ಹೊಸ ದರ್ಶನವೇ ಅದು. ಅರಿವೇ ಗುರು, ನುಡಿ ಜ್ಯೋತಿರ್ಲಿಂಗ, ಮಾತೆಂಬುದು ಜ್ಯೋತಿರ್ಲಿಂಗ. ಇಷ್ಟರ ಮಟ್ಟಿಗೆ ಶರಣರು ಅದನ್ನ ಗುರುತಿಸಿದ್ರು. ಜೊತೆಗೆ ಆ ಗುರುತತ್ವನ ವಿಕಾಸ ಮಾಡಿದ್ರು. ಆ ಅಷ್ಟಾವರಣದಲ್ಲಿ ಅದನ್ನು ಸೇರಿಸ್ಕೊಂಡ್ರು. ಮೊದಲನೇ ಮಾಡಿ ಬಹಿರಂಗದ ಅಷ್ಟಾವರಣದಲ್ಲಿ ಗುರು, ಅಂತರಂಗದ ಅಷ್ಟಾವರಣದಲ್ಲಿ ಅರಿವು. ಬಹಳ ಅದ್ಭುತವಾದ ಸಂಯೋಜನೆ ಅದು. ಅದರಲ್ಲಿ ಗುರುತತ್ವದ ವಿಷಯದಲ್ಲಿ ಬಂದಾಗ ಧರ್ಮಗಳನ್ನ ಅಧ್ಯಯನ ಮಾಡಿದ್ರೆ ನಾವು ಅಥವಾ ವಿಚಾರ ಮಾಡಿದ್ದೆ ಆದ್ರೆ ದೈಹಿಕ ಆ ದೇಹಕ್ಕಿಂತ ಹೆಚ್ಚಾಗಿ ಆತ್ಮಕ್ಕೆ ಒತ್ತು ಕೊಟ್ಟಂಗೆ ಕಾಣಿಸ್ತದೆ. ಪರ ಪರಕೀಯ ಧರ್ಮಗಳು ಕೂಡ, ಹೊರಗಿನ ಧರ್ಮಗಳು, ಭಾರತದ ಧರ್ಮಗಳಂತೂ ಸರಿ, ಭಾರತ ಧರ್ಮಗಳು, ಭಾರತೀಯ ಧರ್ಮಗಳು ದೇಹವನ್ನ ತುಚ್ಛವಾಗಿ ಕಂಡ್ಬಿಟ್ವು. ದೇಹ ಅನ್ನುವಂತಹದ್ದು ನೀರ ಮೇಲಿನ ಗುಳ್ಳೆ ಮತ್ತು ಮಲದ ಭಾಂಡ, ಅದಕ್ಕೇನು ಅರ್ಥ ಇಲ್ಲ ಮತ್ತು ಹುಟ್ಟಿಗೆ ಬೆಲೆ ಇಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಹೇಳ್ಬಿಟ್ರು. ಅದೇ ಬಸವಣ್ಣವ್ರದ್ದೊಂದು ಪ್ರಸಿದ್ಧವಾದ ವಚನ ಇದೆ ಅಲ್ಲ, ಎನಗೆ ಜನನವಾಯಿತೆಂಬರು ಎನಗೆ ಜನನವಿಲ್ಲವಯ್ಯ, ಎನಗೆ ಮರಣವಾಯಿತೆಂಬರು ಎನಗೆ ಮರಣವಿಲ್ಲವಯ್ಯ, ಜನನವಾದಡೆ ಪಾದೋದಕ ಪ್ರಸಾದವ ಕೊಂಬೆ, ಮರಣವಾದಡೆ ನಿಮ್ಮ ಶ್ರೀಚರಣವನ್ನೈದುವೆ. ಯಾಕೆ ಈ ತರ ಮಾಡಿದ್ರು ಅಂತ ಆಲೋಚನೆ ಬರ್ತದೆ ನನಗೆ. ಯಾಕೆ ಅಂದ್ರೆ ಪ್ರಾಯಶಃ ಅವ್ರಿಗೂ ಇಷ್ಟು ಅನ್ಕೊಂಡಿರ್ಬೋದು, ಈ ದೈಹಿಕ ಸಂಬಂಧಗಳಿಗೆ ಅಂಟ್ಕೊಂಡ್ರೆ ನಮ್ಮನ್ನ ಕರ್ಮ ಬಿಡೋದೇ ಇಲ್ಲ, ಮತ್ತೆ ಎಳ್ಕೊಂಡು ಹೋಗುತ್ತೆ. ತಾಯಿ, ತಂದೆ, ಅಣ್ಣ, ತಮ್ಮ, ಹ್ಮ್ ಸರಿನೇ, ಅದು ಅದು ಒಪ್ಕೋಬೇಕಾದ ಒಪ್ಕೊಳ್ಬೇಕಾದಂತ ಮಾತೇನೆ. ಮತ್ತು ಎಲ್ಲಾ ಧರ್ಮಗಳಲ್ಲಿ ಕೊಳೆ ಸೇರ್ಕೊಳ್ಳೋದು ಅಥವಾ ಆ ಧರ್ಮಗಳ ಮಹತ್ವ ಕಳ್ಕೊಳ್ಳೋದು ರಕ್ತ ಸಂಬಂಧಗಳು ಅಥವಾ ವಿತ್ತ ಸಂಬಂಧಗಳು ಬಂದಾಗ್ಲೇ. ರಕ್ತ ಸಂಬಂಧ, ವಿತ್ತ ಸಂಬಂಧ. ವಿತ್ತ ಸಂಬಂಧ ಅಂದ್ರೆ ಹಣಕಾಸೇ ಪ್ರಧಾನ. ಎಲ್ಲಿ ಹಣನೇ ಪ್ರಧಾನ ಆಗುತ್ತೋ ಅಲ್ಲಿ ಭಕ್ತಿ ಹೊರಟೋಗ್ಬಿಡುತ್ತೆ. ಎಲ್ಲಿ ರಕ್ತ ಸಂಬಂಧ ಬಹಳ ಬರ್ತದೋ ಅಲ್ಲಿ ಮೋಹ ಹೊರಟೋಗುತ್ತೆ. ಇವೆರಡನ್ನೂ ಬಸವಣ್ಣವ್ರು ತಿರಸ್ಕರಿಸ್ಬಿಟ್ರು. ತಿರಸ್ಕರಿಸ್ಲಿಲ್ಲ, ವಚನಗಳಲ್ಲಿ ಹೇಳಿದ್ರು. ತಿರಸ್ಕರಿಸಿದ್ರೆ ಅವ್ರಿಗೆ ಮಹಾಮನೆ ಮತ್ತು ಅನುಭವ ಮಂಟಪ ಕಟ್ಟಕ್ ಆಗ್ತಿರ್ಲಿಲ್ಲ, ಕಲ್ಯಾಣವನ್ನ ಕೈಲಾಸ ಮಾಡಕ್ ಆಗ್ತಿರ್ಲಿಲ್ಲ. ಯಾಕೆ? ಹಣ ಇಲ್ಲದೆ ಏನು ಮಾಡಕ್ ಆಗಲ್ಲ. ಆದ್ರೆ ಹಣಕ್ಕೆ ಬಹಳ ಪ್ರಾಶಸ್ತ್ಯ ಕೊಡಬಾರ್ದು ಅಷ್ಟೇ. ಈ ಎರಡ ಈ ನಡಿ ಈ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ, ಇದರಲ್ಲಿ ತುಂಬಾ ಜನ, ಕೋಟಿ ಕೋಟಿ ಜನ ಇಲ್ಲೇ ಎಡವೋದು. ಇಲ್ಲ ಹಣಕ್ಕಾದ್ರೂ ಮಹತ್ವ ಕೊಡ್ತಾರೆ, ಇಲ್ಲ ಹಣ ಬಿಟ್ಬಿಟ್ಟು ಹಿಮಾಲಯದಲ್ಲಿ ಹೋಗಿ ತಪಸ್ ಮಾಡ್ತೀವಿ ಅಂತ ಅಲ್ಲಿ ಹೊರಟೋಗ್ತಾರೆ. ಅಲ್ಲಿ ಹೋದ್ಮೇಲೆ ವಾಪಸ್ ಬರ್ಲಾರ್ದಂಗ ಆದಾಗ ಗೊತ್ತಾಗತ್ತೆ ಹಣ ಬೇಕು. ಅವಾಗ ಬೇರೆಯವ್ರನ್ನ ಹೊಗಳಕ್ ಶುರು ಮಾಡ್ತಾರೆ. ಹಣ ಕೊಟ್ಟವ್ರನ್ನ, ಕಾಣಿಕೆ ಕೊಟ್ಟವ್ರನ್ನ ಹೊಗಳಕ್ ಶುರು ಮಾಡ್ತಾರೆ. ಶರಣ ಧರ್ಮದ ಹೆಚ್ಚುಗಾರಿಕೆ ಎಲ್ಲಿದೆಯಪ್ಪ ಅಂತಂದ್ರೆ, ಅದನ್ನ ಬಿಡೋ ಹಾಗೂ ಇಲ್ಲ, ಅದನ್ನ ಹಿಡಿಯೋ ಹಾಗೂ ಇಲ್ಲ. ಈ ಹೀಗೆ ತಗೊಂಡು ಹೋಗ್ತೀವಲ್ಲ, ಅಲ್ಲಿ ಶರಣಧರ್ಮ. ಮತ್ತು ಶರಣಧರ್ಮದ ಮಠಗಳು ಫೇಲ್ ಆದವು ಈ ವಿಷಯದಲ್ಲಿ. ಲಿಂಗಾಯತ ಧರ್ಮದ ಮಠಗಳು ಕೂಡ ಈ ವಿಷಯದಲ್ಲಿ ಸರಿಯಾಗಿ ತಿಳ್ಕೊಳಕ್ಕಾಗಲಿಲ್ಲ. ಯಾಕಂದ್ರೆ ಅವ್ರು ಯಾರು ಲಿಂಗತತ್ವಕ್ಕೆ ಬೆಲೆನೇ ಕೊಡ್ಲಿಲ್ಲ. ತುಂಬಾ ಜನ ಲಿಂಗತತ್ವಕ್ಕೆ ಬೆಲೆ ಕೊಟ್ಟಿಲ್ಲ. ಲಿಂಗತತ್ವಕ್ಕೆ ಬೆಲೆ ಕೊಡದೆ ಹೋದ್ರೆ, ಆತ್ಮತತ್ವಕ್ಕೆ ಬೆಲೆ ಕೊಡದೆ ಹೋದ್ರೆ, ಬರೀ ಬೆಲೆ ಕೊಡೋದಂದ್ರೆ ಪುಸ್ತಕ ಬರೆಯೋದಲ್ಲ, ಅದನ್ನ ನಮ್ಮ ಜೀವನದಲ್ಲಿ ಅನುಷ್ಠಾನ ಮಾಡ್ಕೊಳ್ಬೇಕು, ನಾವು ಹಾಗೆ ಬದುಕಬೇಕು. ಆವಾಗ ತತ್ವ ಸಂಬಂಧ ಅಥವಾ ಭಕ್ತಿ ಸಂಬಂಧ ಇದು ಇದು ಬಹಳ ಮುಖ್ಯವಾದ ಸಂಗತಿ. ನಾವು ಇದನ್ನು ಗಮನಿಸಲೇಬೇಕು. ಭಕ್ತಿ ಸಂಬಂಧ ಮತ್ತು ತತ್ವ ಸಂಬಂಧ ಎಲ್ಲಿರುತ್ತೋ ಅಲ್ಲಿ ಪ್ರೀತಿ ಇರುತ್ತೆ, ಸೈರಣೆ ಇರುತ್ತೆ, ಬೆಳವಣಿಗೆ ಇರುತ್ತೆ. ಅದೇ ಕೈಲಾಸ. ಕೈಲಾಸ ಅಂತಂದ್ರೆ ಶಿವನ್ ಕೈಲಾಸಕ್ಕೆ ಹೋಗ್ಬೇಡಿ, ಅಲ್ಲಿ ಹೊಡೆದಾಟಗಳು, ಶಾಪಗಳು, ಆಮೇಲಿಂದ ಅಲ್ಲೇನೇನಿದೆ ಹೊಟ್ಟೆ ಕಿಚ್ಚು, ಮನುಷ್ಯ ಲೋಕದಲ್ಲಿ ಏನಿದೆಯೋ ಅದೆಲ್ಲ ಕೈಲಾಸದಲ್ಲಿದೆ. ಆದ್ರೆ ಅದು ಕೈಲಾಸ ಅನ್ನೋದು ಇಲ್ಲ, ಆ ತರ ಮನುಷ್ಯ ಭೂಮಿ ಮೇಲೆ ಇರ್ತಕ್ಕಂಥ ಪ್ರದೇಶನೇ. ಆದ್ರೆ ಕೈಲಾಸ ಅಂತ ಶರಣರು ಹೇಳಿದ ಕೈಲಾಸ ಏನಿದೆಯಲ್ಲ, ಅದು ಈ ಎರಡನ್ನ ಒಳಗೊಂಡಿರ್ಬೇಕು, ಈ ಎರಡನ್ನ ನಿರಾಕರಿಸ್ಬೇಕು. ಅರಿವಿನ ವಿಕಾಸ ಆಗ್ಬೇಕಾದ್ರೆ, ಗುರುತತ್ವದ ವಿಕಾಸ ಆಗಬೇಕಾದ್ರೆ ಭಕ್ತಿ ಏನು ರಕ್ತ ಸಂಬಂಧ ಮತ್ತು ವಿತ್ತ ಸಂಬಂಧಗಳು ಹೋಗ್ಬೇಕು. ಆಗ ಅದರರ್ಥ ಸಂಬಂಧಿಗಳು ಹೋಗ್ಬೇಕು ಅಂತಲ್ಲ. ಒಂದ್ ವೇಳೆ ಅನಿವಾರ್ಯ ಪ್ರಸಂಗ ಇದ್ರೆ ಸಂಬಂಧಿಗಳಿದ್ರು ತೊಂದರೆ ಇಲ್ಲ. ಹಾಗಿದ್ರು ಬಸವಣ್ಣವರು, ಅಕ್ಕನಾಗಮ್ಮನವರು, ಚನ್ನಬಸವಣ್ಣ, ನೀಲಾಂಬಿಕೆಯವರು ಅವರೆಲ್ಲ ರಕ್ತ ಸಂಬಂಧಿಗಳೇ. ರಕ್ತ ಸಂಬಂಧಿಗಳು ಹೊರಟೋಗ್ಬೇಕು ಅಂತಿಲ್ಲ. ರಕ್ತ ಸಂಬಂಧಿಗಳಲ್ಲಿ ತತ್ವ ಇಲ್ಲದೆ ಹೋದ್ರೆ ಆವಾಗ ಅವ್ರಿಗೆ ಅವಕಾಶ ಕೊಡ್ಬಾರ್ದು. ತತ್ವ ಸಂಬಂಧಿಗಳಲ್ಲಿ ಆ ತತ್ವ ತತ್ವ ಇತ್ತು ಅಂತಂದ್ರೆ ಅವ್ರನ್ನ ರಕ್ತ ಸಂಬಂಧಿಗಳಿಗಿಂತಲೂ ಹೆಚ್ಚಾಗಿ ಪ್ರೀತಿಸ್ಬೇಕು. ಅದಕ್ಕೆ ಬಸವಣ್ಣವ್ರು ಹೇಳೋದು, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಅಣ್ಣನು ನಮ್ಮ ಕಿನ್ನರಿಯ ಬೊಮ್ಮಯ್ಯ. ಇದೆಲ್ಲ ಹೇಳೋದೇನಕ್ಕೆ ಅಂದ್ರೆ ಇವರು ತತ್ವ ಸಂಬಂಧಿಗಳು, ಭಕ್ತಿ ಸಂಬಂಧಿಗಳು. ರಕ್ತ ಸಂಬಂಧ ಇತ್ತು ಅಂತಂದ್ರೆ ಅಲ್ಲಿ ಮೋಹ ಬಂದ್ಬಿಡುತ್ತೆ. ವಿತ್ತ ಸಂಬಂಧ ಇತ್ತು ಅಂತಂದ್ರೆ ಹಣಕಾಸು, ಹಣಕಾಸು ಸಂಬಂಧ ಅಂದ್ರೇನು? ಮಾಲೀಕ ಗುಲಾಮ.
ನೌಕರ, ಆಮೇಲಿಂದ ಬಾಸ್, ಬಾಸ್ಗೆ ಮಾಲೀಕ ತಾನೆ, ನೌಕರ ಮಾಲೀಕ, ಇದು ವಿತ್ತ ಸಂಬಂಧ. ಇದು ಇಲ್ಲ ಹಣಕಾಸು ಸಂಬಂಧನೇ ಬರೋದು. ಇದನ್ನ ನಿರಾಕರಿಸಿ ಅನುಭವ ಮಂಟಪ ಮಹಾಮನೆ ಕಟ್ಟಿದ್ರು. ಇದನ್ನ ಬಹಳ ಜನ ಅರ್ಥ ಮಾಡ್ಕೊಂತ ಇಲ್ಲ, ಮಾಡ್ಕೊಂಡ್ಲಿಲ್ಲ. ಸುಮ್ಮನೆ ಏನೋ ಹೇಳಿದ್ರು ಹೇಳಿದ್ರು ಹೇಳಿದ್ರು. ಮತ್ತೆ ಹಿಂದಿನವ್ರನ್ನ ಉಲ್ಲೇಖ ಮಾಡಿದ್ರು. ಅಂದ್ರೆ ಅವರೇನು ಭಕ್ತಿಯನ್ನ ಕೈಕೂಲಿ ಮಾಡ್ಕೊಂಡಿದ್ರು ಅಂತವ್ರನ್ನ ಉಲ್ಲೇಖ ಮಾಡಿದ್ರು. ಅವರು ಉಲ್ಲೇಖ ಮಾಡಿದ್ ಸರಿ, ಹನ್ನೆರಡನೇ ಶತಮಾನದವ್ರದ್ದು ಸರಿ ಇತ್ತು. ಆದ್ರೆ ಮುಂದಿನವರು ಅವ್ರದ್ದೇ ಕೆಲಸ ಮಾಡಿದ್ರು ಕೂಡ ಅವ್ರನ್ನ ಭಾಷಣದಲ್ಲಿ ಅಥವಾ ಬರವಣಿಗೆಯಲ್ಲಿ ನಿರಾಕರಿಸ್ತಾ ಬಂದ್ರು. ಆದ್ರೆ ಅವರು ನಾವು ಮಾಡಿದ್ದು ಅದನ್ನೇ, ಮತ್ತೆ ವಿತ್ತ ಸಂಬಂಧನೇ ಮಾಡಿದ್ದು, ರಕ್ತ ಸಂಬಂಧನೇ ಮಾಡಿದ್ದು. ಮಠಗಳ ರಕ್ತ ಸಂಬಂಧದಿಂದ ಕೆಟ್ಟವು, ಸಂಬಂಧಗಳು ವಿತ್ತ ಸಂಬಂಧದಿಂದ ಕೆಟ್ಟವು. ಮತ್ತು ಸಂಬಂಧ ಮತ್ತು ಮಠಗಳು ಕೆಟ್ಟಾಗ ಸುಧಾರಣೆ ಆಗ್ತಕ್ಕಂಥದ್ದು ಸಾಧ್ಯ ಇಲ್ಲ, ಸುಧಾರಣೆ ಆಗೋದಿಲ್ಲ ಅಲ್ಲಿ. ಯಾಕಂದ್ರೆ ಹಣ ಗಳಿಸಕ್ಕೆ ಬಹಳ ಕಷ್ಟಪಟ್ಟಿರ್ತೀರಿ, ಆಮೇಲೆ ಜಗಳಗಳು ಸುಲಭವಾಗಿ ಬಂದ್ಬಿಡುತ್ತೆ. ಎಲ್ಲಿ ಭಕ್ತಿ ಸಂಬಂಧ ರಕ್ತ ಸಂಬಂಧ ಇರ್ತದೋ ಅಲ್ಲಿ ಜಗಳ ಬರಲ್ಲ. ಭಕ್ತಿ ಸಂಬಂಧ ರಕ್ತ ಸಂಬಂಧ ಪ್ರಧಾನವಾಗಿದ್ದು, ರಕ್ತ ಸಂಬಂಧ ಮತ್ತು ವಿತ್ತ ಸಂಬಂಧ ಹಣ ಅದು ನಿಮಿತ್ತ ಮಾತ್ರ ಇರಬೇಕು. ಅದು ಬೇಕು, ಅದು ಬೇಡ ಅಂತ ನಾನು ಪೂರ್ಣ ನಿರಾಕರಿಸಲ್ಲ. ನಿರಾಕರಿಸಿದ್ರೆ ಈ ಮಹಾಮನೆ ಕಟ್ಟಕ್ಕೂ ಆಗ್ತಿರ್ಲಿಲ್ಲ. ಆಮೇಲೆ ಮಹಾಮನೆಯಲ್ಲಿ ಏನು ಕೆಲಸಗಳು ನಡೀತಿಲ್ಲ, ಗೋಶಾಲೆ ಮಾಡೋಕ್ಕಾಗಲ್ಲ, ನಿಮ್ಮನ್ನ ನಿಮ್ಗೆಲ್ಲ ಒಳ್ಳೆ ಪ್ರಸಾದ ಕೊಡಕ್ಕೂ ಆಗಲ್ಲ, ಏನಕ್ಕೂ ಆಗಲ್ಲ. ನಿರಾಕರಿಸ್ಬೇಕು ಅಂತ ಅಲ್ಲ, ಆದ್ರೆ ಅವು ಪ್ರಧಾನ ಅಲ್ಲ, ಪ್ರಧಾನ ಆಗ್ಬಾರ್ದು. ಪ್ರಧಾನ ಆಗಬೇಕಾದ್ದು ಇದೇನೆ, ಭಕ್ತಿ ಸಂಬಂಧವೇ, ರಕ್ತ ಸಂಬಂಧ, ಸಾರಿ ತತ್ವ ಸಂಬಂಧವೇ. ಆವಾಗ ಮಾತ್ರ ನಾವು ವಿಕಾಸ ಆಗ್ತೀವಿ. ಒಂದ್ ವೇಳೆ ಬಿಟ್ಟು ಭಕ್ತಿ ಸಂಬಂಧ ತತ್ವ ಸಂಬಂಧ ಇಟ್ಕೊಂಡ್ರಿ, ಹಣ ಮತ್ತು ಎಲ್ಲಾ ಸಂಬಂಧಗಳು ಪ್ರೀತಿ ಬಿಟ್ಬಿಟ್ರಿ ಅಂತ ಇಟ್ಕೊಳ್ಳಿ, ಆವಾಗ್ಲೂ ವಿಕಾಸ ಆಗಲ್ಲ. ಹಣನೇ ಬೇಡಪ್ಪ, ಹ್ಮ್ ಹಣನೇ ಬೇಡ, ಬರೀ ನಾವೆಲ್ಲರೂ ಒಟ್ಟು ತತ್ವ ಸಂಬಂಧ ಇರೋರು ಓಂ ನಮಃ ಶಿವಾಯ ಹೇಳ್ಕೊಂತ, ಓಂ ಶ್ರೀ ಗುರು ಬಸವಲಿಂಗ ಎನ್ನುವ ಹೇಳ್ಕೊಂತ ಜೊತೆಗಿರೋಣ, ಸಾಧ್ಯ ಇಲ್ಲ. ಯಾಕೆ? ಎಂಟುವರೆ ಆದ್ಮೇಲೆ ಹಸಿವು ಆಗತ್ತಲ್ಲ, ಗೊತ್ತಾಯ್ತಿಲ್ಲ. ಆಮೇಲೆ ಒಂದುವರೆಗೆ ಬೇಕೇ ಬೇಕಲ್ಲ, ರಾತ್ರಿ ಏನ್ ಬೇಕೋ ಅದು ಬೇಕಲ್ವ, ಬಟ್ಟೆ ಹಾಕೋಬೇಕು, ಬಟ್ಟೆಗೆ ಬೇಕು, ಊಟಕ್ಕೆ ಬೇಕು, ಆಮೇಲಿಂದ ಕಾಯಿಲೆ ಕಸಾರಕೆ ಆದ್ರೆ ಬೇಕು, ಆಮೇಲೆ ಯಾರಿಗೂ ದಾನ ಮಾಡ್ಬೇಕು ಕೊಡ್ಬೇಕು ಅಂತ ಅನ್ನಿಸ್ತು ಬೇಕು, ಆವಾಗ ಹಣ ಬೇಕು.
ಇನ್ನು ರಕ್ತ ಸಂಬಂಧಿಕರು ಭಕ್ತಿ ಸಂಬಂಧಿಕರಾದಾಗ ಅವರನ್ನು ನಾವು ಹತ್ರ ಕರಿಬೇಕು, ತೊಂದರೆ ಇಲ್ಲ. ಅವರು ಏನ್ ತಿರಸ್ಕಾರ ಯೋಗ್ಯರಲ್ಲ. ದ್ವೇಷ ಅನ್ನೋದು ಎಲ್ಲಿ ನೀವು ರಾಗ ರಕ್ತ ಸಂಬಂಧಿಗಳನ್ನು ದ್ವೇಷ ಮಾಡಕ್ ಶುರು ಮಾಡ್ತೀರೋ ಆವಾಗ ನಿಮ್ಗೆ ಇನ್ನೊಂಥರ ತೊಂದರೆ ಶುರು ಆಗುತ್ತೆ. ಅಂದ್ರೆ ಇಲ್ಲಿ ಇವ್ರನ್ನೂ ಪ್ರೀತಿಸಕ್ ಬರಲ್ಲ, ಅವಾಗ ಭಕ್ತಿ ಸಂಬಂಧಿಕರನ್ನು ಪ್ರೀತಿಸಕ್ ಬರಲ್ಲ. ದ್ವೇಷ ಅನ್ನೋದೇ ಇರಬಾರ್ದು. ಯಾರನ್ನೂ ದ್ವೇಷಿಸುವ ಅಗತ್ಯ ಇಲ್ಲ, ಯಾರನ್ನೂ ದ್ವೇಷಿಸುವ ಅಗತ್ಯ ಇಲ್ಲ. ಕೆಲವು ಸಾರಿ ಭಿನ್ನಾಭಿಪ್ರಾಯಗಳು ಬಂದಾಗ ದೂರ ಇರೋಣ, ಆ ಮಾತು ಬೇರೆ. ಭಿನ್ನಾಭಿಪ್ರಾಯಗಳಿದ್ದಾಗ ಮೌನವಾಗಿರ್ಬೋದು, ದೂರ ಇರ್ಬೋದು, ಅಷ್ಟು ಬಿಟ್ರೆ ದ್ವೇಷವನ್ನೇನಾದ್ರೂ ನಮ್ಮ ಹೃದಯದಲ್ಲಿ ಯಾರ ಸಂಬಂಧನಾದ್ರೂ ಯಾವುದೇ ಸಂಬಂಧ ಆದ್ರೂ ದ್ವೇಷ ಇಟ್ಕೊಂಡ್ವಿ ಅಂದ್ರೆ ವಿಕಾಸ ಆಗೋದೇ ಇಲ್ಲ. ಅಲ್ರೆ ದ್ವೇಷ ಇದ್ದವ್ರಿಗೆ ರಾಗ ಬಂದೇ ಬರುತ್ತೆ. ಅವೆರಡು ಒಂದೇ ನಾಣ್ಯದ ಎರಡು ಮುಖಗಳು. ನೀವ್ ಯಾರನ್ನಾರು ಒಬ್ಬರನ್ನ ದ್ವೇಷಿಸಿದ್ರೆ ಯಾರಾದ್ರೂ ಒಬ್ಬರನ್ನ ಅತಿ ಪ್ರೀತಿ ಮಾಡೇ ಮಾಡ್ತೀರ, ಅಲ್ಲಿ ಮೋಹ ಬಂದೇ ಬರ್ತದೆ. ಎರಡೂ ಇರಬಾರ್ದು ಅಂದ್ರೆ ಮೊದಲು ದ್ವೇಷ ತೆಗಿಬೇಕು, ರೋಷ ತೆಗಿಬೇಕು. ದ್ವೇಷ ರೋಷಗಳನ್ನು ತೆಗೆದ್ರೆ ಅಲ್ಲಿ ಪ್ರೀತಿ ಮತ್ತು ಭಕ್ತಿ ಉದಯ ಆಗತ್ತೆ. ಆ ಪ್ರೀತಿ ಭಕ್ತಿ ಉದಯ ಆದಾಗ ಎಲ್ಲರೂ ನನ್ನವರೇ ಆಗ್ಬಿಡ್ತಾರ. ಅವ್ರು ಅದೇ ಹೇಳದ್ನಲ್ಲ, ನನ್ನನ್ನ ದ್ವೇಷಿಸ್ತಕ್ಕಂಥವ್ರು, ನನಗೆ ಮೋಸ ಮಾಡಿದಂತಹವ್ರು, ನನಗೆ ನಿಂದಿಸಿದಂತಹವ್ರು, ಅವ್ರನ್ನ ದೂರ ಇಡ್ಬೋದು ನಾವು ಅಷ್ಟೇ, ಅಥವಾ ಅವ್ರ ಜೊತೆ ಮೌನವಾಗಿರ್ಬೋದು. ಆದರೆ ಹೃದಯದಲ್ಲಿ ಅಂದ್ರೆ ಅವ್ರನ್ನ ಮುಗಿಸ್ಬಿಡೋಣ, ಅವ್ರನ್ನ ಮುಗಿಸ್ಬಿಡೋಣ, ಅಥವಾ ನಾನ್ ಮುಗಿಸ್ದೆ ಹೋದ್ರು ದರ್ಶನಂತರ ಬೇರೆಯವ್ರ ಕಡೆಯಿಂದ ಮುಗಿಸೋಣ ಅಂತ ಹೋದ್ರೆ ಅದು ನಾನಿದ್ದೇ ಇರ್ತೀನಿ ಅದ್ರೊಳಗೆ. ಬೇರೆಯವರು ಅವ್ರನ್ನ ಮುಗಿಸ್ಬೋದು, ಅದ್ರ ಕಾರಣ ನಾನೇ ಅಲ್ಲ, ಕಾರಣಕರ್ತನ್ನೂ ಕೂಡ ಬಂಧಿಸ್ತಾರ ಅವಾಗ. ಅದಕ್ಕೆ ಭಕ್ತಿ ನೆಲೆಗೊಳ್ಬೇಕಾದ್ರೆ, ಆಮೇಲಿಂದ ಏನು ಧರ್ಮ ನೆಲೆಗೊಳ್ಳಬೇಕಾದ್ರೆ ರಾಗದ್ವೇಷಗಳು ಎರಡನ್ನೂ ಉದಾತ್ತೀಕರಣ ಮಾಡ್ಬೇಕು. ತೆಗೆದಾಕ್ಬಿಡ್ಬೇಡಿ, ತೆಗೆದಾಕಕ್ಕಾಗಲ್ಲ. ಯಾಕೆ ಹುಟ್ಟುಗುಣಗಳು ರಾಗದ್ವೇಷ, ಶೋಕ, ಮೋಹ, ಜರ, ಮರಣ ಏನಿದಾವಲ್ಲ ಇವೆಲ್ಲ, ಇವು ಹುಟ್ಟು ಗುಣಗಳೇ, ಹುಟ್ಟಿದಾನೆ ಬಂದೇ ಬರ್ತವೆ, ಅಂಟ್ಕೊಂಡೇ ಬರ್ತಾವೆ. ಅವನ್ ತೆಗೆದಾಕಿ ಎಲ್ಲೋ ದೂರ ಹೋಗಿ ಕೂತ್ಕೊಂಡು ತಪಸ್ ಮಾಡಕ್ ಆಗಲ್ಲ. ಅದು ಕೆಲವು ದಿವಸ ಬೇಕೇನೋ, ಸಣ್ಣವರಿದ್ದಾಗ ಅಧ್ಯಯನ ಮಾಡುವಾಗ ಅದನ್ನು ಇಟ್ಕೊಳ್ಳೋಣ, ತಪಸ್ಸು ಮಾಡೋಣ. ಆದ್ರೆ ಕೊನೆ ತನಕ ನೀವು ತಪಸ್ಸೇ ಮಾಡಕ್ಕಾಗಲ್ಲ. ಜಗತ್ತಿಗೆ ಬರಲೇಬೇಕು, ಜನರ ಜೊತೆ ಬೆರೀಲೇಬೇಕು. ಹಾಗೆ ಬೆರೆಯುವಾಗ ಅರಿವಿನ ಆಧಾರದ ಮೇಲೆ ಅದು ನೆಲೆಗೊಳ್ಳಬೇಕು. ಅದಕ್ಕೆ ಅನುಭವ ಮಂಟಪ, ಮಹಾಮನೆ ಕಲ್ಯಾಣ ಮೂವತ್ತಾರು ವರ್ಷಗಳ ಕಾಲ ಯಶಸ್ವಿಯಾಗಿದ್ದು. ಅಲ್ಲಿ ಯಶಸ್ವಿ ಆದವು ಅಷ್ಟೇ ಅಲ್ಲ, ಮುಂದೆ ತಾತ್ಕಾಲಿಕವಾಗಿ ಅಗಲಿದ್ರು ಕೂಡ, ಕಲ್ಯಾಣ ಕ್ರಾಂತಿಯಲ್ಲಿ ತಾತ್ಕಾಲಿಕವಾಗಿ ಅಗಲಿದ್ರು ಮತ್ತೆ ಅದು ಜ್ಞಾನ ಇದ್ದಿದ್ದಕ್ಕೆ, ಅದ್ರ ಹಿಂದೆ ಶಕ್ತಿ ಇದ್ದಿದ್ದಕ್ಕೆ, ಸತ್ವ ಇದ್ದಿದ್ದಕ್ಕೆ ಅದು ಮತ್ತೆ ಕೂಡ್ತು, ಬೇರೆ ಬೇರೆ ಸಂದರ್ಭದಲ್ಲಿ ಕೂಡ್ತು, ಮತ್ತೆ ಅದು ಬೆಳೀತಾ ಬೆಳೀತಾ ಬಂತು. ಇನ್ನೂ ಬೆಳೆಯುವ ಲಕ್ಷಣಗಳನ್ನು ತೋರಿಸ್ತಾ ಇದೆ, ಇನ್ನೂ ತೋರಿಸ್ತಾ ಇದೆ. ಅದಕ್ಕೆ ಕಾರಣ ಶರಣರಿಗೆ ದ್ವೇಷ ಇರಲಿಲ್ಲ, ರಾಗ ಇರಲಿಲ್ಲ. ಅವರಿಗೆ ಅರಿವೇ ಮುಖ್ಯ, ಗುರುವೇ ಮುಖ್ಯ, ಲಿಂಗವೇ ಮುಖ್ಯ, ವಿಕಾಸವೇ ಮುಖ್ಯ ಮತ್ತು ಸಾಮರಸ್ಯವೇ ಮುಖ್ಯ. ವಿಕಾಸ ಆಗ್ತಾ ಆಗ್ತಾ ಬರೇ ವಿಕಾಸ ಅಲ್ಲ, ಕಡೆಗೆ ಪರಮಾತ್ಮನಿಗೆ ಸಮರಸ, ಅದೇ ಅವರ ಗುರಿಯಾಗಿತ್ತು. ಆದ್ರಿಂದ ಒಂಬೈನೂರು ವರ್ಷಗಳ ನಂತರವೂ ಅದು ಬೆಳೀತಾ ಇದೆ, ಹೊಸ ಹೊಸ ರೂಪ ತಾಳ್ತಾ ಇದೆ, ಹೊಸ ಹೊಸ ರೀತಿನಲ್ಲಿ ಬೆಳೀತಾ ಇದೆ, ಮುಂದೆ ಬೆಳೆಯುತ್ತೆ. ಅದ್ರ ಜೊತೆಗೆ ನಾವು ಬೆಳೆದ್ರೆ ನಮ್ಮ ಜನ್ಮ ಸಾರ್ಥಕ ಆಗುತ್ತೆ. ಇಲ್ಲದೆ ಹೋದ್ರೆ ನಮ್ಮನ್ನ ಹೊರಗೆ ಹಾಕಿ ಆ ತತ್ವ ಬೆಳೆದೇ ಬೆಳೆಯುತ್ತೆ, ಅದರಲ್ಲಿ ಏನ್ ಸಂಶಯ ಇಲ್ಲ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.